दौड़ के आओ।
क्या हुआ?
ब्रू के टेन रुपीज सैशे में थर्टी थ्री परसेंट एक्स्ट्रा।
प्रेम, दौड़ के जाओ।
हाँ। कहाँ?
दो कप ब्रू बना के ले आओ।
ब्रू के टेन रुपीज सैशे में अब थर्टी थ्री परसेंट एक्स्ट्रा, दौड़ के जाइए।
ಮುಂಡಗೋಡ ತಾಲೂಕಿನ ಕರಗಿನಕೊಪ್ಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪಿಯುಸಿ ವಿಭಾಗದಲ್ಲಿ ಭೌತಶಾಸ್ತ್ರ ಹಿಂದಿನ ಉಪನ್ಯಾಸಕರನ್ನು ನೇಮಿಸುವಂತೆ ಹಾಗೂ ಕಂಪ್ಯೂಟರ್ ವಿಜ್ಞಾನದ ಪುಸ್ತಕ ಈವರೆಗೂ ನೀಡಿಲ್ಲ ಮತ್ತು ವಸತಿ ಗೃಹದಲ್ಲಿ ಸರಿಯಾದ ವ್ಯವಸ್ಥೆವಿಲ್ಲವೆಂದು ಕಾಲೇಜಿನ ಎದುರು ವಿದ್ಯಾರ್ಥಿಗಳು ಪ್ರತಿಭಟಿಸಿ ಪ್ರಿನ್ಸಿಪಾಲರಿಗೆ ಮನವಿ ಸಲ್ಲಿಸಿದ್ದಾರೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪಿಯು ವಿಭಾಗದ ಭೌತಶಾಸ್ತ್ರದ ಉಪನ್ಯಾಸಕ ಶಿವಕುಮಾರ ಅವರು ವಿದ್ಯಾರ್ಥಿಗಳಿಗೆ ತಿಳಿಯುವ ಹಾಗೆ ಕಲಿಸುತ್ತಿದ್ದರು. ಆದರೆ ಇಂಗ್ಲಿಷ ಉಪನ್ಯಾಸಕ ವೀರಯ್ಯ ಹಾಗೂ ಶಿವಕುಮಾರ ನಡುವೆ ಜಗಳವಾಗಿದ್ದರಿಂದ ಶಿವಕುಮಾರ ಅವರು ಕಾಲೇಜಿಗೆ ಬರುತ್ತಿರಲಿಲ್ಲ. ಇವರ ಬದಲಿಗೆ ಎರಡೇ ದಿನದಲ್ಲಿಯೇ ಬೇರೆ ಉಪನ್ಯಾಸಕರನ್ನು ನೇಮಕ ಮಾಡಿಕೊಂಡಿದ್ದಾರೆ. ಆದರೆ ಇವರಿಗೆ ಸರಿಯಾಗಿ ಕಲಿಸಲು ಬರುವುದಿಲ್ಲ. ಈ ಕೂಡಲೇ ಈ ಹಿಂದೆ ಇರುವ ಉಪನ್ಯಾಸಕ ಶಿವಕುಮಾರರನ್ನು ಮರಳಿ ನೇಮಕ ಮಾಡಿಕೊಳ್ಳುವಂತೆ ವಿದ್ಯಾರ್ಥಿಗಳು ಒತ್ತಾಯಿಸಿದರು. ಕಾಲೇಜ ಪ್ರಾರಂಭಗೊಂಡು ಅರ್ಧ ವರ್ಷ ಕಳೆಯಲು ಬಂದರೂ ಈವರೆಗೂ ಪುಸ್ತಕಗಳೇ ಬಂದಿಲ್ಲ. ಹೀಗಾದರೆ ನಮಗೆ ವಿದ್ಯಾಭ್ಯಾಸಕ್ಕೆ ಸಮಸ್ಯೆಯಾಗುತ್ತದೆ. ಬೇರೆ ವಸತಿ ಶಾಲೆಗಳಲ್ಲಿ ಪುಸ್ತಕಗಳು ಇವೆ, ನಮ್ಮಲ್ಲಿ ಏಕೆ ಇಲ್ಲವೆಂದು ವಿದ್ಯಾರ್ಥಿಗಳು ಪ್ರಶ್ನಿಸಿದರು. ಇಂಗ್ಲಿಷ ಉಪನ್ಯಾಸಕನಿಂದ ವಿದ್ಯಾರ್ಥಿಗಳ ಜತೆ ಭೇದಭಾವ. ಇಂಗ್ಲಿಷ ಉಪನ್ಯಾಸಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಡುವೆ ಭೇದಭಾವ ಮಾಡುತ್ತಿದ್ದಾರೆ. ಇವರು ಮಾಡುವ ಪಾಠ ಅರ್ಥವಾಗುತ್ತಿಲ್ಲ. ಕೇವಲ ವಿದ್ಯಾರ್ಥಿನಿಯರಿಗೆ ಮಾತ್ರ ಹೆಚ್ಚಿನ ಒಲವು ತೋರಿಸುತ್ತಾನೆ, ವಿದ್ಯಾರ್ಥಿಗಳಿಗೆ ತೊಂದರೆ ನೀಡುತ್ತಾನೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಈ ವಸತಿ ನಿಲಯದಲ್ಲಿ ಅರೆಬೆಂದ ಆಹಾರ ನೀಡುತ್ತಾರೆ. ಅನ್ನ ಗಟ್ಟಿಯಾಗಿ ಇರುತ್ತದೆ. ತಿಳಿಯಾದ ಸಾಂಬಾರ, ಇಡ್ಲಿಗೆ ತಿಳಿಯಾದ ಚಟ್ನಿ ನೀಡುತ್ತಾರೆ. ಅಧಿಕಾರಿಗಳು ಭೇಟಿ ನೀಡಿದ ವೇಳೆ ವಸತಿ ಶಾಲೆಯಲ್ಲಿ ಕಾರ್ಯಕ್ರಮ ಇದ್ದರೆ ಮಾತ್ರ ಒಳ್ಳೆಯ ಊಟದ ವ್ಯವಸ್ಥೆ ಮಾಡುತ್ತಾರೆ. ಆ ದಿನಕ್ಕೆ ಮಾತ್ರ ಈ ಊಟ ನೀಡುತ್ತಾರೆ. ನಂತರ ಉಳಿದ ಸಮಯದಲ್ಲಿ ಊಟ ಮಾಡಲು ಯೋಗ್ಯ ಇರುವುದಿಲ್ಲವೆಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಊಟದ ಹಾಲ್ ಪಕ್ಕದಲ್ಲಿ ಚರಂಡಿ ಗಬ್ಬು ನಾರುತ್ತಿದೆ. ಸೊಳ್ಳೆಯ ಕಾಟ ಹೆಚ್ಚಾಗಿದೆ. ಸೊಳ್ಳೆಯ ಪರದೆ ಇಲ್ಲವೇ ಸೊಳ್ಳೆ ಬತ್ತಿ ನೀಡುವಂತೆ ಹೇಳಿದರೂ ನೀಡುವುದಿಲ್ಲ. ಸೊಳ್ಳೆಯ ಕಾಟದಿಂದ ಬೇಸತ್ತು ಹೋಗಿದ್ದೇವೆ. ಕೆಲ ಕಾಲೇಜ ವಿದ್ಯಾರ್ಥಿಗಳಿಗೆ ಹರಿದ ಗಾದಿಯನ್ನೇ ನೀಡಲಾಗಿದೆ. ಚಾದರ ಸಹ ನೀಡಲಾಗಿಲ್ಲ. ವಸತಿಗೃಹದ ಕೋಣೆಗಳಿಗೆ ಸ್ವಚ್ಛತೆ ಮಾಡಲು ಹೋದರೆ ಜಾಡು ಸಹ ನೀಡುತ್ತಿಲ್ಲ. ಅಲ್ಲದೆ ನೀರಿನ ಸಮಸ್ಯೆ ಉದ್ಭವಿಸಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದರು.
ಕಾಯಂ ಪ್ರಾಂಶುಪಾಲರು ಇದ್ದರೂ ಸಹ ಹೆಸರಿಗೆ ಮಾತ್ರ ಉಪ ಪ್ರಾಂಶುಪಾಲರು ವಸತಿ ಶಾಲೆಯಲ್ಲಿ ದರ್ಬಾರ ನಡೆಸುತ್ತಿದ್ದಾರೆ ಎಂಬ ಆರೋಪ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಅಲ್ಲದೆ ಕೆಲ ಶಿಕ್ಷಕರು ಸಹ ಉಪ ಪ್ರಾಂಶುಪಾಲರು ಎಲ್ಲದಕ್ಕೂ ಮೂಗು ತೂರಿಸುತ್ತಾರೆ. ಕಾಲೇಜ ವಿದ್ಯಾರ್ಥಿಗಳ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಪ್ರಿನ್ಸಿಪಾಲರಿಗೆ ನೀಡಿದ ಮನವಿಯಲ್ಲಿ ತಿಳಿಸಲಾಗಿದೆ. ಈಗಾಗಲೇ ಇಂಗ್ಲಿಷ ಶಿಕ್ಷಕ ಹಾಗೂ ಭೌತಶಾಸ್ತ್ರ ಉಪನ್ಯಾಸಕರ ಜತೆ ವೈಯಕ್ತಿಕವಾಗಿ ಜಗಳವಾಗಿತ್ತು. ಈ ಕಾರಣಕ್ಕೆ ಭೌತಶಾಸ್ತ್ರ ಉಪನ್ಯಾಸಕರು ಕಾಲೇಜಿಗೆ ಬಂದಿಲ್ಲ. ಆದರೆ ವಿದ್ಯಾರ್ಥಿಗಳು ಅದೇ ಉಪನ್ಯಾಸಕರು ಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಈ ಬಗ್ಗೆ ಭೌತಶಾಸ್ತ್ರ ಉಪನ್ಯಾಸಕ ಶಿವಕುಮಾರ ಎರಡ್ಮೂರು ಬಾರಿ ಫೋನ್ ಕರೆ ಮಾಡಿ ತಿಳಿಸಿದರೂ ಬರುತ್ತಿಲ್ಲ. ಊಟದ ಅವ್ಯವಸ್ಥೆಯ ಬಗ್ಗೆ ಮುಂದಿನ ದಿನದಲ್ಲಿ ಹೀಗಾಗದಂತೆ ನೋಡಿಕೊಳ್ಳುತ್ತೇವೆ. ಇಂಗ್ಲಿಷ ಶಿಕ್ಷಕನ ಬಗ್ಗೆ ಆರೋಪ ಕೇಳಿಬಂದ ತಕ್ಷಣವೇ ಅವರಿಗೆ ಎಚ್ಚರಿಕೆ ನೀಡಿದ್ದೇನೆ. ಮುಂದೆ ಈ ರೀತಿ ಕಂಡುಬಂದರೆ ತೆಗೆದುಹಾಕಲಾಗುವುದೆಂದು ಎಚ್ಚರಿಕೆ ನೀಡಿದ್ದೇವೆ ಎಂದು ಪ್ರಿನ್ಸಿಪಾಲರು ಹೇಳಿದರು.
ಸರ್, ಬಾಯ್ಸಿಗೆ ಯಾರಿಗೂ ರೆಸ್ಪಾನ್ಸ್ ಮಾಡಲ್ಲ ಸರ್. ಗರ್ಲ್ಸ್ ಯಾವುದೇ ಮ್ಯಾಟ್ರ್ ಆದರೂ, ಫಂಕ್ಷನ್ ಆದರೂ ಬಾಯ್ಸಿಗೂ ಇಂಟಿಮೇಟ್ ಮಾಡದೆ ಡೈರೆಕ್ಟ್ ಗರ್ಲ್ಸ್ನೇ ಕರ್ಕೊಂಡು ಇದು ಮಾಡಿದ್ದಾರೆ ಸರ್ ಫಂಕ್ಷನ್ ಎಲ್ಲ. Sir, English sir sir ಎದಕ್ಕಂತ ಗೊತ್ತಿಲ್ಲ ಸರ್. ಬಾಯ್ಸಿಗಂತೂ ಏನೂ ಇನ್ಫಾರ್ಮ್ ಇಲ್ಲ ಸರ್. ಈಗಾದರೂ ಏನೂ ಕೇಳ್ತಿಲ್ಲ ಸರ್ ನಮ್ಗೆ. ಅದಕ್ಕೆ ಸರ್, ಅದೇ ಏನೋ ಜಗಳದಲ್ಲಿ ಹೋಗಿರ್ಬೋದು ಅಂತ ನಮ್ಗೆ.